ಅಂತ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ಜನರು ಮುಗಿಸಿ ತಮಗೆ ಎಲ್ಲ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಕೀಲನ ತಾವೆಲ್ಲರೂ ಒಂದು ವಿದ್ಯಾವಂತರಿದ್ದೀರ, ತಿಳಿದವರಿದ್ದೀರ. ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ದೇಶದಲ್ಲಿ ಏನೇನು ನಡೀತಾ ಇದೆ ಅಂತ ತಮ್ಮೆಲ್ಲರಿಗೂ ಆ ಮಾಹಿತಿ ಆಗಿರ್ಬೋದು, ಏನೇನು ಬದಲಾವಣೆ ರಾಜಕೀಯವಾಗಿ ಆಗಿರ್ಬೋದು, ಕಾನೂನಾತ್ಮಕ ಆಗಿರ್ಬೋದು, ಏನೇನು ಬದಲಾವಣೆ ಬರ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಅದು ಅರಿವು ಅಂತ ನಾನೆಲ್ಲರೂ ಭಾವಿಸಿದ್ದೇನೆ. ಅದಕ್ಕೆ ಯಾರು ಕಳೆದ 5 ವರ್ಷಗಳಿಂದ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಮತ್ತು ಜನರಿಗೆ ಸ್ಪಂದನೆ ಮಾಡುವ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವನ್ನೆಲ್ಲ ತಾವು ಪರಿಶೀಲನೆ ಮಾಡಿ, ಯಾರು ಅಭಿವೃದ್ಧಿ ಪರವಾಗಿದ್ದಾರೆ, ಯಾರು ಇವತ್ತು ಸರ್ವ ಒಂದು ಸಮಾಜಕ್ಕೆ ಯಾವುದೇ ಒಂದು ಜಾತ್ಯತೀತವಾಗಿ ಮತ್ತು ಧರ್ಮ ಆಧಾರಿತ ಲೆಕ್ಕಕ್ಕೆ ತಗೊಳ್ಳದೆ ಯಾರು ನ್ಯಾಯವನ್ನು ಒದಗಿಸಿಕೊಳ್ಳಿ ಯಶಸ್ವಿಯಾಗಿದ್ದಾರೆ, ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು, ಅವರಿಗೆ ಒಂದು ಆಶೀರ್ವಾದ ಮಾಡಬೇಕಂತ ಇವತ್ತಿನ ಒಂದು ಸನ್ನಿವೇಶ ನಿರ್ಮಾಣವಾಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ಕೆಲಸ ಕಾರ್ಯ ಮಾಡ್ತಾರಂತ ನಾವು ಎಲ್ಲ ಒಂದು ಭರವಸೆ ಇದೆ. ಯಾಕಂದರೆ ಯಾವ ರೀತಿ ಇವತ್ತಿನ ದೇಶದ ವಾತಾವರಣ ಆಗಿರ್ಬೋದು, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಒಂದು ಧಾರ್ಮಿಕ ರೀತಿಯಲ್ಲಿ ಒಂದು ತಗೊಳ್ಳು ಹೋಗುವಂಥ ಒಂದು ಏನು ವಾತಾವರಣ ನಡೀತಾ ಇದೆ. ಅದಕ್ಕೆ ಅವನ್ನೆಲ್ಲ ಬಿಟ್ಟು ಬೇರೆ ವಿಚಾರಗಳು ಇವತ್ತು ನಮ್ಮ ದೇಶದಲ್ಲಿ ಚರ್ಚೆ ಆಗುವಂಥ ಅನಿವಾರ್ಯತೆ ನಮ್ಮಲ್ಲಿದೆ. ಇವತ್ತು ಬೆಲೆ ಏರಿಕೆ ಆಗಿರ್ಬೋದು, ದಿನನಿತ್ಯ ವಸ್ತು ಬೆಲೆ ಏರಿಕೆಗಳಾಗಿರ್ಬೋದು, ಅದೇ ರೀತಿ ಅಭಿವೃದ್ಧಿ ವಿಚಾರದಾಗಿರ್ಬೋದು, ಇನ್ನೂ ಸಾಕಷ್ಟು ವಿಷಯಗಳ ಒಂದು ಚರ್ಚೆ ಮಾಡುವಂಥ, ಅದಕ್ಕೆ ಒಂದು ಆದ್ಯತೆ ಕೊಡುವಂಥ ಒಂದು ಅವಶ್ಯಕತೆ ಇವತ್ತಿನ ದಿವಸಗಳಿದೆ. ಅದಕ್ಕೆ ಅದನ್ನು ಬಿಟ್ಟು ಬೇರೆ ವಿಚಾರಗಳಿಗೆ ಇವತ್ತಿನ ದಿನದಲ್ಲಿ ಪ್ರೋತ್ಸಾಹ ಹೆಚ್ಚಾಗಿ ಕೊಡ್ತಾ ಇದ್ದಾರೆ ಹೊರತಾಗಿ ಅಭಿವೃದ್ಧಿ ವಿಚಾರವಾಗಿ, ದೀನ ದಲಿತರಾಗಿರ್ಬೋದು, ಬಡವರಾಗಿರ್ಬೋದು, ರೈತರ ಪರವಾಗಿ ಅವರ ಚಿಂತನೆ ಬಗ್ಗೆ ಹೆಚ್ಚಾಗಿ ಪ್ರಾತಿನಿಧ್ಯತೆ ಅವರಿಗೆ ಆದ್ಯತೆ ಕೊಡ್ತಾ ಇಲ್ಲ ಈಗಿನ ದಿನದಲ್ಲಿ. ಅದಕ್ಕೆ ಯಾರು ಈ ಎಲ್ಲ ವರ್ಗಗಳನ್ನು, ಕಾರ್ಮಿಕ ಆಗಿರ್ಬೋದು, ರೈತರಾಗಿರ್ಬೋದು, ಬಡವ್ರನ್ನ ಯಾರು ಮುಂದೆ ತಗುವಂಥ ಕೆಲಸ ಮಾಡ್ತಾರೆ, ಅದಕ್ಕೆ ತಾವೆಲ್ಲರೂ ಅವರಿಗೆ ಪರವಾಗಿ ಬೆಂಬಲ ನೀಡಿದ್ರಂತ ನಾನೊಂದು ಭರವಸೆ ಇದೆ. ಯಾಕಂದರೆ ಎರಡೂ ಪಕ್ಷದವ್ರನ್ನ, ಎರಡೂ ಈಗ ರಾಜಕೀಯ ಒಂದು ಚುನಾವಣೆ ನಿಂತಿದ್ದಾರೆ ಅಂದರೆ ಎರಡೂ ಪಕ್ಷದವರು ತಮ್ಮ ತಮ್ಮ ವಿಚಾರಗಳನ್ನ ಇಡ್ತಾರೆ. ಅದಕ್ಕೆ ಯಾರು ತಮಗೆ ಸೂಕ್ತವಾದಂಥ ಅಭ್ಯರ್ಥಿ ಈ ಕ್ಷೇತ್ರಕ್ಕೆ ಯಾರು ಸೂಕ್ತವಾದಂಥ ಅಭ್ಯರ್ಥಿ ಇದ್ದಾರೆ ಅದನ್ನ ಪರಿಶೀಲನೆ ಮಾಡಿ ತಾವೆಲ್ಲರೂ ಒಂದು ಸೂಕ್ತವಾದ ಅಭ್ಯರ್ಥಿಯನ್ನು ತಾವು ಯಾವ ರೀತಿ ತಾವು ಒಂದು ಕೋರ್ಟ್ ರೂಮಲ್ಲಿ ಒಬ್ಬರು ಜಡ್ಜರು ಎರಡೂ ಪಾರ್ಟಿಗಳನ್ನು ಕರೆಸಿ ಯಾರು ನ್ಯಾಯವಾದಂಥ ಒಂದು ಇದ್ದಾರೆ, ಯಾರು ಸರಿಯಾಗಿದ್ದಾರೆ, ಅವ್ರಿಗೆ ಪರವಾಗಿ ತಾವು ಯಾರು ಯಾವ ರೀತಿ ಜಜ್ಮೆಂಟನ್ನು ಜಡ್ಜರು ಈ ಕೋರ್ಟ್ ರೂಮಲ್ಲಿ ಕೊಡ್ತಾರೆ, ಅದೇ ರೀತಿ ಚುನಾವಣೆಯಲ್ಲಿ ಕೂಡ ಯಾವುದೋ ಪಕ್ಷವನ್ನು ಯಾರು 5 ವರ್ಷದಲ್ಲಿ ಕೆಲಸ ಕಾರ್ಯ ಮಾಡಲಿಕ್ಕೆ ವಿಫಲರಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ತಮ್ಮ ಈ ಕ್ಷೇತ್ರದ ಜನತೆಗೆ ಅವ್ರ ಪರವಾಗಿ ಅವ್ರ ಕೆಲಸ ಕಾರ್ಯ ಮಾಡಲಿಕ್ಕೆ, ಅವರ ದಿನನಿತ್ಯಕ್ಕೆ ಸ್ಪಂದನೆ ಮಾಡಲಿಕ್ಕೆ ಯಾರು ನಿಲ್ತಾರೆ ಅವ್ರಿಗೆ ತಾವೆಲ್ಲರೂ ಬೆಂಬಲ ನೀಡಿದಾರಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಕಾಂಗ್ರೆಸ್ ಪಕ್ಷ ಕೂಡ ಕಳೆದ ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಒಂದು ಕಾನೂನಾತ್ಮಕವಾಗಿ ಈ ದೇಶದ ಒಂದು ಕಟ್ಟಲಿಕ್ಕೆ, ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ ಏನು ಕ್ರಮಗಳನ್ನ ತಗೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ಒಂದು ಆಗಿರ್ಬೋದು, ಸಂವಿಧಾನವನ್ನು ಉಳಿಕೆಗಾಗಿ ನಾವೆಲ್ಲರೂ ಇವತ್ತಿನ ದಿನದಲ್ಲಿ ನಾವೆಲ್ಲರೂ ಕೆಲಸ ಕಾರ್ಯವನ್ನು ಮಾಡಬೇಕಾಗಿದೆ. ಯಾಕಂದರೆ ಅದರ ಮೂಲಕ ಒಂದು ಸಾಕಷ್ಟು ಏನು ನಮಗೆ ಹಕ್ಕುಗಳನ್ನು ಸಿಗ್ತವೆ, ಆ ಹಕ್ಕುಗಳನ್ನು ನಮಗೆ ಹೋಗಬಾರ್ದಂಥ ಉದ್ದೇಶದಿಂದ ನಾವೆಲ್ಲರೂ ಒಂದು ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಒಂದು ಪ್ರಜ್ಞಾವಂತರ ಮತದಾರರಾಗಿ ನಾವು ಅಲ್ಲೇ ತಮ್ಮೆಲ್ಲರಿಗೂ ತಿಳಿಸುವ ಮೂಲಕ ತಾವು ನಮ್ಮ ಅಭ್ಯರ್ಥಿಗೆ ತಾವೆಲ್ಲರೂ ಬೆಂಬಲ ನೀಡಿದರೆ ಮುಂದಿನ ದಿನದಲ್ಲಿ ಅವ್ರಿಗೆಲ್ಲ ನಿಟ್ಟಿನಲ್ಲಿ ಎಲ್ಲ ವರ್ಗದವ್ರನ್ನ ಜಾತ್ಯತೀತವಾಗಿ ಒಂದು ತಗೊಂಡು ಹೋಗುವಂಥ ಕೆಲಸ ಅವರು ಮಾಡ್ತಾರೆ. ಈಗಾಗಲೇ ತಂದೆ ಸತೀಶ್ ಜಾರಕಿಹೊಳಿ ಹೊಸ ಅಭ್ಯರ್ಥಿನೆಲ್ಲ 25 ವರ್ಷಗಳಿಂದ ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದಾರೆ. ಯಾವ ರೀತಿ ಅವರು ಎಲ್ಲ ವರ್ಗದನ್ನು ತಗೊಂಡು ಹೋಗುವಂಥ ಕೆಲಸ ಮಾಡಿದ್ದಾರೆ, ಅದೇ ರೀತಿ ಪ್ರಿಯಾಂಕಕ್ಕ ಜಾರಕಿಹೊಳಿ ಕೂಡ MP ಆದರೆ ಈ ಭಾಗಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು ತರಲಿಕ್ಕೆ ಒಂದು ಪ್ರಯತ್ನ ಅವ್ರು ಪ್ರಾಮಾಣಿಕವಾಗಿ ಮಾಡ್ತಾರೆ. ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸದ ಆಶೀರ್ವಾದ ಅವ್ರ ಮ್ಯಾಗ ಇರಲಿ. ತಾವೆಲ್ಲರೂ ಹಿರಿಯರಾಗಿರ್ಬೋದು, ವಿದ್ಯಾವಂತರಿದ್ದೀರ, ಪ್ರಜ್ಞಾವಂತರಾಗಿ ತಾವೆಲ್ಲರೂ ಅವರಿಗೆ ಮತವನ್ನು ಹಾಕಿರಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇನ್ನು 4 ವರ್ಷದ ಅವಧಿ ಸರ್ಕಾರದೇನಿದೆ, ಅದರಲ್ಲಿ ತಾವೆಲ್ಲರೂ ಹೆಚ್ಚಿನ ತಮ್ಮ ಕೆಲಸ ಕಾರ್ಯ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಅವರು ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದಕ್ಕೆ ತಾವೆಲ್ಲರೂ ಅವರಿಗೆ ಆಶೀರ್ವಾದ ಮಾಡ್ರಂತ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.